Mind fress quiz ವಿಡಿಯೋಗೆ ಸ್ವಾಗತ. ನಾವು ಈ ದಿನ ಕನ್ನಡದ ಒಗಟುಗಳನ್ನು ಬಿಡಿಸೋಣ ಬನ್ನಿ. ನೀವು ನಿಮ್ಮ ಉತ್ತರವನ್ನು ಕೊನೆಯಲ್ಲಿ ನಮಗೆ ತಿಳಿಸಿಕೊಡಿ. Subscribe my channel, support me. ಬಾಯಿಲ್ಲ, ಕಿವಿ ಇಲ್ಲ, ಆದರೆ ಎಲ್ಲವನ್ನೂ ಹೇಳುತ್ತೆ. ಸರಿಯಾದ ಉತ್ತರ ಪತ್ರಿಕೆ. ಕಾಲು ಇಲ್ಲ, ಕೈ ಇಲ್ಲ, ಆದರೆ ನಾನು ಎಲ್ಲ ಕಡೆ ಓಡಾಡುತ್ತೇನೆ. ಗಾಳಿ. ಮುತ್ತಿನ ಹಾರ ಹೊಳೆಯುತ್ತದೆ, ಕೈಗೆತ್ತಿಕೊಂಡರೆ ಕರಗುತ್ತದೆ. ಹಿಮ. ಹತ್ತಿರ ಹೋದರೆ ತುಳಿದು ಬಿಡುತ್ತದೆ, ದೂರ ಹೋದರೆ ಎಳೆಯುತ್ತದೆ. ನೆರಳು. ಕರಿಯಪ್ಪನ ಮೇಲೆ ಬಿಳಿಯಪ್ಪ ಹತ್ತುತ್ತಾನೆ, ಇಳಿಯುತ್ತಾನೆ. ಕಾವಲಿ ಮತ್ತು ದೋಸೆ. ನನಗೆ ಕಿವಿ ಇಲ್ಲ, ಆದರೆ ನಾನು ಎಲ್ಲವನ್ನೂ ಕೇಳುತ್ತೇನೆ. ನಾನು ಯಾರು? Mobile phone. ಊರೆಲ್ಲ ಸುತ್ತಿ ಬಂದು ಮನೆ ಮೂಲೆ ಸೇರುತ್ತದೆ. ಚಪ್ಪಲಿ. ಅಂಗಣ್ಣ ಮಂಗಣ್ಣ ಅಂಗಿ ಬಿಚ್ಕೊಂಡು ನುಂಗಣ್ಣ. ಬಾಳೆಹಣ್ಣು.